Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಏಕಾಏಕಿ ಮುಖ್ಯ ರಸ್ತೆಗಿಳಿದ ಒಂಟಿ ಸಲಗ, ದಿಕ್ಕಾಪಾಲಾದ ಜನರು. ಅರಣ್ಯ ಸಿಬ್ಬಂದಿಗಳ ಸಮಯ ಪ್ರಜ್ಞೆಯಿಂದ ಕಾಡು ಸೇರಿದ ಕಾಡಾನೆ. ಆನೆಯ ಆಕ್ರೋಶಕ್ಕೆ ಬೈಕ್ ಧ್ವಂಸ, ನೌಕರ ಬಚಾವ್. ಆಗಿನ್ನು ಬೆಳಗಿನ ಒಂಬತ್ತರ ಸಮಯ. ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ತಮ್ಮ ತಮ್ಮ ಮನೆಯಿಂದ ಅರಣ್ಯ ಕಚೇರಿಗೆ ಆಗಮಿಸುತ್ತಿದ್ದರು. ಕಚೇರಿಯ ಬೀಗ ತೆಗೆಯುತ್ತಿದ್ದಂತೆಯೇ ಸಮೀಪದ ಅರಣ್ಯ ಪ್ರದೇಶದಿಂದ ಒಂಟಿ ಸಲಗವೊಂದು ಕಚೇರಿಯ ಬಳಿ ಧಾವಿಸಿ ಬಂದಿತ್ತು. ಈ ದಿಢೀರ್ ಘಟನೆಯಿಂದ ಅರಣ್ಯ ಸಿಬ್ಬಂದಿಗಳು ಹಾಗೂ ಅಧಿಕಾರಿಗಳು ಕೆಲ ಕಾಲ ದಿಗ್ಭ್ರಮೆಗೊಂಡಿದ್ದರು. ಘಟನೆಯಿಂದ ಭಯಗೊಂಡ ಇವರು ಒಂದೇ ಸಮನೆ ಬೊಬ್ಬೆ ಹಾಕಿದರು. ಈ ಘಟನೆಯು ತಿತಿಮತಿ ಅರಣ್ಯ ಇಲಾಖೆಯ ಆವರಣದಲ್ಲಿ ಮುಂಜಾನೆ ನಡೆದಿದೆ. ಈ ಘಟನೆಯಿಂದ ಗಾಬರಿಗೊಂಡ ಕಾಡಾನೆಯು ಏಕಾಏಕಿ ದಿಕ್ಕು ತಪ್ಪಿ ಸಮೀಪದ ತಿತಿಮತಿ ಮೈಸೂರು ರಾಜ್ಯ ಹೆದ್ದಾರಿಯಲ್ಲಿ ಓಡಲು ಆರಂಭಿಸಿದೆ.
ಕಾರಿಂದ ಕೇಳು. ಹಿಂಗೆ ಓಡಿಸ್ಬೇಕದು ತೋಟದೊಳಗೆಲ್ಲ.
ತಿತಿಮತಿ ಅರಣ್ಯ ಇಲಾಖೆಯ ಆರ್ಆರ್ಟಿ ತಂಡದ ಸಿಬ್ಬಂದಿಗಳು ತಮ್ಮ ಬಂದೂಕನ್ನು ಕೈಗೆತ್ತಿಕೊಂಡು ಆನೆಯ ಹಿಂದೆಯೇ ಓಡಲು ಆರಂಭಿಸಿದರು. ಕಾಡಾನೆಯು ಕೂಡ ಜನರನ್ನು ಕಂಡು ಗಾಬರಿಯಿಂದ ಓಡುತ್ತಿತ್ತು. ಮುಖ್ಯ ರಸ್ತೆಯಲ್ಲಿ ನಾಗರಿಕರು ಓಡಾಡುತ್ತಿದ್ದಂತೆಯೇ ಇನ್ನೊಂದೆಡೆ ವಾಹನಗಳು ಒಂದೇ ಸಮನೆ ಅತ್ತಿಂದಿತ್ತ ಸಂಚರಿಸುತ್ತಿದ್ದವು. ಸಮಯ ಪ್ರಜ್ಞೆ ತೋರಿದ ಕೆಲ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಮುಂಜಾಗ್ರತಾ ಕ್ರಮವಾಗಿ ತಮ್ಮ ಬೈಕ್ನಲ್ಲಿ ತೆರಳಿ ಮುಖ್ಯ ರಸ್ತೆಗೆ ಆಗಮಿಸುವ ಅಡ್ಡ ರಸ್ತೆಯಿಂದ ಸಾರ್ವಜನಿಕರನ್ನು ಮುಖ್ಯ ರಸ್ತೆಗೆ ಬರುವುದನ್ನು ತಡೆಯುವಲ್ಲಿ ಯಶಸ್ವಿಯಾದರು. ತಿತಿಮತಿ ಅರಣ್ಯ ಪ್ರವಾಸಿ ಮಂದಿರದ ಆವರಣದಿಂದ ಆಗಮಿಸಿದ ಕಾಡಾನೆಯು ಸಮೀಪದ ಅರಣ್ಯ ಇಲಾಖೆಯ ಕಚೇರಿಗೆ ನುಗ್ಗಿ ನಂತರ ಮುಖ್ಯ ರಸ್ತೆಗೆ ತೆರಳಿದೆ. ಸುಮಾರು ಮುನ್ನೂರು ಮೀಟರ್ ದೂರದವರೆಗೂ ಮುಖ್ಯ ರಸ್ತೆಯಲ್ಲಿ ಒಂದೇ ಸಮನೆ ಓಡಿದ ಒಂಟಿ ಸಲಗವು ಚೈನ್ ಗೇಟ್ ಬಳಿಯ ರಸ್ತೆಗೆ ತೆರಳಿದೆ. ಈ ರಸ್ತೆಗೆ ತೆರಳುತ್ತಿದ್ದಂತೆಯೇ ಅರಣ್ಯ ಸಿಬ್ಬಂದಿಗಳು ತಮ್ಮ ವಾಹನದಲ್ಲಿ ತೆರಳಿ ಕಾಡಾನೆಯನ್ನು ಅರಣ್ಯಕ್ಕೆ ಓಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆರ್ಆರ್ಟಿ ತಂಡದ ಅಧಿಕಾರಿಗಳಾದ ಉಮಾಶಂಕರ್ ಹಾಗೂ ತಂಡ ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಸಾರ್ವಜನಿಕರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಎದುರಾಗದ ರೀತಿಯಲ್ಲಿ ಸುಮಾರು ಒಂದು ಗಂಟೆಗಳ ಕಾಲ ಕಾರ್ಯಾಚರಣೆ ನಡೆಸಿ ಒಂಟಿ ಸಲಗವನ್ನು ಅರಣ್ಯ ಸೇರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅರಣ್ಯ ಅಧಿಕಾರಿಗಳ ಹಾಗೂ ಸಿಬ್ಬಂದಿಗಳ ಸಮಯ ಪ್ರಜ್ಞೆಯನ್ನು ನಾಗರಿಕರು ಪ್ರಶಂಸಿಸಿದ್ದಾರೆ.
ಹೆಲೋ, ನಾನು ಕೊಂಡಿಜಮಂಡ ಪಲ್ಲವಿ ಸತೀಶ್. ಇದು Kodagu Dhwani digital media. Like, share and subscribe ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.